101 ಜಂಗಮರಿಗೆ ಅನ್ನದಾನ, ಮುತ್ತೈದೆಯರಿಗೆ ಸೀರೆದಾನ. ಎಸ್.ಎಸ್.ಮುರುಡಿ ಸಾರೀಸ್ ಮಾಲೀಕರ ಮಾದರಿ ಕಾರ್ಯ. ಹಲವಾರು ಮಹಿಳೆಯರಿಗೆ ಸೀರೆ ದಾನ, ನೂರಾರು ಜಂಗಮರಿಗೆ ಅನ್ನದಾನ, ಸಂಗಮನಾಥನಿಗೆ ಪೂಜೆಗಳ ಸಲ್ಲಿಕೆ, ಕುಟುಂಬಸ್ಥರಲ್ಲಿ ಮನೆ ಮಾಡಿದ್ದ ಸಂತಸ. ಇದು ಕೂಡಲ ಸಂಗಮನಾಥನ ಸನ್ನಿಧಿಯಲ್ಲಿ ಕಂಡ ಸಂಭ್ರಮ. ಖ್ಯಾತ ಜವಳಿ ಉದ್ಯಮಿ ಎಸ್.ಎಸ್.ಮುರುಡಿ ಸಾರೀಸ್ ಕುಟುಂಬಸ್ಥರಿಂದ ಶ್ರಾವಣ ಮಾಸದ ಪ್ರಯುಕ್ತ ಜಂಗಮರಿಗೆ ಅನ್ನದಾನ ಸೇವೆಯನ್ನ ಆಯೋಜನೆ ಮಾಡಲಾಗಿತ್ತು. ಕುಟುಂಬಸ್ಥರೆಲ್ಲ ಬಂದು ಭಾಗಿಯಾದರು.
ನಮಸ್ಕಾರ ಶರಣ್ರಿ, ನಾವು ಎಸ್.ಎಸ್.ಮುರುಡಿ ಸಾರೀಸವರು. ಇವತ್ತಿನ ದಿನ ಕೂಡಲ ಸಂಗಮಕ್ಕೆ ಬಂದೀವಿ. ಪ್ರತಿ ವರ್ಷ ಬರೋ ಥರ ಈ ವರ್ಷನೂ ಬಂದೀವಿ. ಅನ್ನ ಸಂತರ್ಪಣೆ ಮತ್ತು ಐನಾರಿಗೆ ಊಟ ಅದು ಮಾಡಿಸಿ ಹೋಗ್ತೇವ್ರಿ. ಈ ಸರ್ತಿ ಬಾಗಿನ ಸಂತರ್ಪಣೆ ಒಂದು ಸ್ಪೆಷಲ್ ಇಟ್ಕೊಂಡೇವ್ರಿ, ಹಾಗಾಗಿ ಬಂದೇವ್ರಿ ಈ ಸರ್ತಿ ಕೂಡಲ ಸಂಗಮಕ್ಕೆ.
ನಾವು ಈ ಕೂಡಲ ಸಂಗಮಕ್ಕೆ ಬಂದು ಮುತ್ತೈದೆಯರು ಮಾಡೋದು ಭಾಳ ವರ್ಷದಿಂದ ನಡ್ಕೊಂಡ್ ಬಂದೈತಿ. ಅಜ್ಜ ಅಮ್ಮನ ಕಾಲದಿಂತ್ರ ನಡ್ಕೊಂಡ್ ಬಂದೈತಿ. ಇನ್ನು ಮುಂದೆ ನಡ್ಸ್ಕೊಂತ ಹೊಂಟಾರ. ಜಯ ಮೃತ್ಯುಂಜಯ ಸ್ವಾಮಿಗಳ ಆಶೀರ್ವಾದದಿಂತ್ರ ಇನ್ನೂ ಹೆಚ್ಚಿಗೆ ಮಾಡ್ಕೊಂತ ಹೊಂಟಾರ.
ಸುಮಾರು 40 ವರ್ಷಗಳಿಂದ ತಮ್ಮ ಹಿರಿಯರಾದಿಯಾಗಿ ಈ ಸಂಪ್ರದಾಯ ನಡೆದುಕೊಂಡು ಬಂದಿದೆಯಂತೆ. ಪ್ರತಿ ವರ್ಷ ಅಯ್ಯನವರಿಗೆ ಅನ್ನಪ್ರಸಾದ ಮಾಡೋದು ವಾಡಿಕೆಯಂತೆ. ಆಗಿನಿಂದಲೂ ಬಡ ಹೆಣ್ಣು ಮಕ್ಕಳಿಗೆ, ರೈತರಿಗೆ ಸಹಾಯ ಹಸ್ತ ಚಾಚುತ್ತಾ ಬಂದಿದ್ದಾರೆ. ಶೈಕ್ಷಣಿಕ, ಸಾಮಾಜಿಕ ಕಾರ್ಯಗಳನ್ನು ಮುರುಡಿ ಕುಟುಂಬ ಮಾಡುತ್ತಾ ಬಂದಿದೆ. ಕೂಡಲ ಸಂಗಮನಾಥ ದೇವರಿಗೆ ಕುಟುಂಬಸ್ಥರೆಲ್ಲ ಸೇರಿ ವಿಶೇಷ ಪೂಜೆ ಸಲ್ಲಿಕೆ ಮಾಡಿದ್ರು. ದೇವಸ್ಥಾನದ ಅರ್ಚಕರಿಂದ ಕುಟುಂಬದ ಮುಖಂಡರಿಗೆ ಗೌರವಿಸಿ ಆಶೀರ್ವಾದ ಮಾಡಿದ್ರು.
ನಾವು ಎವ್ರಿ ಇಯರ್ ಇಲ್ಲಿ ಐನಾರಿಗೆ ಸಂತರ್ಪಣೆ ಮಾಡ್ತೀವ್ರಿ ಮತ್ತು ಸೀರೆ ದಾನ ಮಾಡ್ತೀವ್ರಿ. ಇದು ಎಲ್ಲ ನಮ್ದು ಅಜ್ಜ ಅಮ್ಮನ ಕಾಲಿಂದನೂ ಬಂದೈತ್ರಿ. ಈಗೂ ಹಂಗೆ ಮುಂದುವರ್ಸ್ಕೊಂಡು ಹೊಂಟೀವ್ರಿ. ನಿಮ್ಮ ಆಶೀರ್ವಾದದಿಂದ ಹಿಂಗೆ ಕಂಟಿನ್ಯೂ ಆಗಲಿ ರೀ.
ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ಕೂಡ ಈ ಕಾರ್ಯಕ್ಕೆ ಸಾಥ್ ನೀಡಿದ್ರು. ಸ್ವಾಮೀಜಿಗಳಿಗೆ ಸನ್ಮಾನಿಸಿದ್ರು. ಸ್ವಾಮೀಜಿಗಳಿಗೆ ಕುಟುಂಬಸ್ಥರು ಆಶೀರ್ವಾದ ಮಾಡಿ ಇವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಶ್ರಾವಣ ಮಾಸದ ಪವಿತ್ರವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ, ಪವಿತ್ರವಾಗಿರ್ತಕ್ಕಂಥ ಕೂಡಲ ಸಂಗಮದಲ್ಲಿ ನಮ್ಮ ಕೂಡಲ ಸಂಗಮದ ಸದ್ಭಕ್ತರು, ನಮ್ಮ ಶ್ರೀಪೀಠದ ಅಭಿಮಾನಿ ಶಾಲೆಗಳಾಗಿರ್ತಕ್ಕಂಥ, ನಮ್ಮ ಉತ್ತರ ಕರ್ನಾಟಕದ ಹೆಸರಾಂತ ಜವಳಿ ಉದ್ಯಮಿದಾರಾಗಿರ್ತಕ್ಕಂಥ ನಮ್ಮ ಶಿವರಾಜ ಮುರುಡಿ ಮತ್ತು ಅವರೆಲ್ಲ ಕುಟುಂಬದವರು ಪ್ರತಿ ವರ್ಷ ಸಂಗಮನಾಥನಿಗೆ ಪೂಜೆಯನ್ನು ಸಲ್ಲಿಸಿ ಅನ್ನದಾಸೋಹ ಮಾಡೋ ಪರಂಪರೆಯನ್ನು ಮಾಡ್ಕೊತ ಬಂದಿದ್ದಾರೆ. ನಾವು ಸಹ ಪ್ರತಿ ವರ್ಷ ಕೃಷ್ಣ ಮಲಪ್ರಭಾ ಘಟಪ್ರಭಾ ನದಿಗೆ ಪೂಜೆಯನ್ನು ಸಲ್ಲಿಸಿ ಬಾಗಿನ ಸಮರ್ಪಣೆ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀವಿ. ಹಾಗಾಗಿ ಕಳೆದ 3-4 ವರ್ಷಗಳಿಂದ ಬಂದಂಥ ಭಕ್ತರಿಗೆ ದಾಸೋಹ ಮತ್ತು ಸುತ್ತಮುತ್ತ ಕೆಲಸ ಮಾಡುವಂಥ ಕೃಷಿ ಮಹಿಳೆಯರಿಗೆ, ಜನಸಾಮಾನ್ಯವಾಗಿ ದುಡಿಯುವಂಥ ತಾಯಂದಿರಿಗೆ ಬಾಗಿನ ಸಮರ್ಪಣೆ ಮಾಡಿ ತ್ರಿವೇಣಿ ಸಂಗಮಕ್ಕೆ ಪೂಜೆ ಸಲ್ಲಿಸುವಂಥ ಕಾರ್ಯವನ್ನು ಇವತ್ತು ಕೂಡಲ ಸಂಗಮದಲ್ಲಿ ನಾವೆಲ್ಲರೂ ಕೂಡಿ ಭಕ್ತಿಯಿಂದ ಆಚರಣೆ ಮಾಡಿದ್ವಿ. ಸುಮಾರು 50ಕ್ಕಿಂತ ಹೆಚ್ಚು ಮಹಿಳೆಯರಿಗೆ ಏನೋ ನೇಕಾರ ಕಷ್ಟಪಟ್ಟು ನೇಯ್ದಿರ್ತಕ್ಕಂಥ ಸೀರೆಯನ್ನು, ಮೇದಾರ ಕಷ್ಟಪಟ್ಟು ಎಣೆದಿರ್ತಕ್ಕಂಥ ಬುಟ್ಟಿಯನ್ನು, ರೈತ ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ಭತ್ತ, ಜೋಳ, ಗೋಧಿ, ಬೆಲ್ಲವನ್ನು ಎಲ್ಲವನ್ನು ಸಹ ಬಾಗಿನ ರೂಪದಲ್ಲಿ ನಮ್ಮ ತಾಯಂದಿರಿಗೆ ಕೊಡೋದ್ರ ಮೂಲಕವಾಗಿ ದೇವರಿಗೆ ಪೂಜೆ, ದೇವರ ಸ್ವರೂಪಿಯಾಗಿರ್ತಕ್ಕಂಥ ತಾಯಂದಿರಿಗೆ ಬಾಗಿನ ಅರ್ಪಿಸುವಂಥ ಒಂದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಇಡೀ ಕರ್ನಾಟಕದಲ್ಲಿ ಅತ್ಯಂತ ಯಶಸ್ವಿಯಾಗಿ ಮೊದಲ ಬಾರಿಗೆ ನಾವೆಲ್ಲ ಮಾಡ್ತಾ ಬಂದ್ವಿ.
ಪ್ರತಿ ವರ್ಷ ಒಂದೊಂದು ಜಂಗಮರನ್ನ ಸೇರಿಸುತ್ತಾ ಬರ್ತಿದ್ದು, ಈ ವರ್ಷ 101 ಜನ ಅಯ್ಯನವರಿಗೆ ಕ್ಷೇತ್ರದಲ್ಲಿ ಅನ್ನಪ್ರಸಾದ ಸೇವೆ ಮಾಡಿದ್ರು. ಜೊತೆಗೆ 50ಕ್ಕೂ ಅಧಿಕ ಜನರಿಗೆ ಬಾಗಿನ ಅರ್ಪಿಸಿದ್ರು. ಎಸ್ಎಸ್ ಮುರುಡಿ ಮಾಲೀಕರು ತಮ್ಮ ಮನೆಯ ಎಲ್ಲಾ ಹಿರಿಯ ಜೀವಗಳನ್ನು, ಹೆಣ್ಣು ಮಕ್ಕಳನ್ನು ಸಹ ಕರೆದು ಈ ಕಾರ್ಯ ಮಾಡಿದ್ದು ಶ್ಲಾಘನೀಯವಾಗಿತ್ತು.
ತವ್ರ ಮನೆ ರೀ ನಮ್ಗೆ ಇದು. ನಮ್ಮಪ್ಪ ನಮ್ಮವ್ವ ಇಲ್ಲಿಂದ ನಮ್ಮನ್ನು ನಡೆಸ್ಕೊಂಬಂದಾರ್ರಿ. ಅದಕ್ಕೆ ಇದು ಸತೀರ್ಥ ಹಿಂಗೆ ನಡೀಲ್ರಿ. ನಮ್ಗೆ ಭಾಳ ಖುಷಿ ಆಗೈತೆ ನೋಡಿರಿ. ಈಗ ಎಲ್ಲರಿಗೆ ಐನ್ಯಾರಿಗೆ ಮಾಡ್ತಾರೆ ರೀ. ವರ್ಷ ವರ್ಷ ಎಲ್ಲ ಪ್ರತಿ ಹೆಣ್ಮಕ್ಳನ್ನು ಬಿಟ್ಟು ನಮ್ಮ ಅಳಿಯ ಏನೂ ಮಾಡೋದಿಲ್ಲ ರೀ. ನಾವು ಭಾಳ ಖುಷಿ ಪಡದ್ದೀವಿ ರೀ ಮನೆ ಹೆಣ್ಮಕ್ಳು ನಾವು.
ಮೂಲತಃ ಗುಳೇದಗುಡ್ಡದವರಾದ ಮುರುಡಿ ಕುಟುಂಬಸ್ಥರು ಬೆಳಗಾವಿಯಲ್ಲಿ ಜವಳಿ ಉದ್ಯಮ ಆರಂಭಿಸಿ ಯಶಸ್ಸು ಕಂಡಿದ್ದಾರೆ. ಆದರೂ ತಮ್ಮ ಹಿರಿಯರು ನಡೆಸಿಕೊಂಡು ಬಂದ ಸಂಪ್ರದಾಯ ಮರೆತಿಲ್ಲ. 150ಕ್ಕೂ ಅಧಿಕ ಸೀರೆ ದಾನವನ್ನ ಈ ವೇಳೆ ಮಾಡಿದ್ರು.
ನಮ್ಮ ಖುದ್ದೂರು ಬಾಗಲಕೋಟೆ ಜಿಲ್ಲೆ ಗುಳೇದಗುಡ್ಡ. ನಮ್ಮ ತಂದೆ ತಾಯಿಗಳು 40 ವರ್ಷದಿಂದ ಕೂಡಲ ಸಂಗಮದಲ್ಲಿ ಎಲ್ಲ ಸೇವಾ ಮಾಡ್ತಿದ್ದರು ಸ್ವಾಮಿಗಳಿಗೆ. ಅದೇ ರೀತಿ ನಾವು ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಆಮೇಲೆ ಪ್ರತಿ ವರ್ಷದಂತೆ ಪ್ರತಿ ವರ್ಷವೂ 100 ಸಾರಿಗಳನ್ನು ಕೊಡ್ತಿದ್ದೆವು ಹೆಣ್ಣು ಮಕ್ಕಳಿಗೆ. ಈಗ ಈ ವರ್ಷ 150 ಸಾರಿಗಳನ್ನು ಕೊಡುವ ಯೋಜನೆ ಇಟ್ಕೊಂಡಿದ್ದೇವೆ. ಆ ಪ್ರಕಾರ ಕೊಡುತ್ತಿದ್ದೇವೆ. ಹಾಗೂ 100 ಜನಕ್ಕೆ ಬಾಗಿನೂ ಕೂಡ ಅರ್ಪಿಸುತ್ತಿದ್ದೇವೆ. ಇದೇ ರೀತಿ ನಮಗೆ ಕೂಡಲ ಸಂಗಮೇಶ್ವರ ಆಶೀರ್ವಾದ ಇದ್ದಲ್ಲಿ ಇದನ್ನು ಕಂಟಿನ್ಯೂ ಮಾಡ್ಕೊತ ಹೋಗ್ತೀವಿ.
ಸೀರೆ, ಬುಟ್ಟಿ, ಭತ್ತ, ಜೋಳ, ಗೋಧಿ, ಬಳೆ, ಎಲೆ, ಅಡಿಕೆ, ಅರಿಶಿಣ, ಕುಂಕುಮದ ಜೊತೆಗೆ ಮುತ್ತೈದೆಯರಿಗೆ ಉಡಿ ತುಂಬಿದ್ರು. ನೂರಾರು ಮಹಿಳೆಯರು ಭಾಗಿಯಾಗಿದ್ರು. ಮುರುಡಿ ಕುಟುಂಬಸ್ಥರಿಗೆ ಮನದುಂಬಿ ಹಾರೈಸಿದ್ರು. ಮುರುಡಿ ಕುಟುಂಬದ ಯುವತಿ ತಮ್ಮ ಕುಟುಂಬದ ಕಾರ್ಯಕ್ಕೆ ಖುಷಿ ಪಟ್ರು.
ಹಲೋ, ನಮಸ್ಕಾರ ಶರಣ್ರಿ. ನಾವು ಎಸ್.ಎಸ್.ಮುರುಡಿ ಸಾರೀಸ್ ಅವ್ರ ಕಡೆಯಿಂದ ಮಾತಾಡ್ತಿದ್ದೀವಿ. ನಾವು ಇಲ್ಲಿ ಪ್ರತಿ ವರ್ಷ ಕೂಡಲ್ ಸಂಗಮಕ್ಕೆ ಬರ್ತೀವಿ ಮತ್ತು ಇಲ್ಲೇ ಎಲ್ಲ ನಾವು ಮುತ್ತೈದೆಯರಿಗೆ, ಐನಾರಿಗೆ ಎಲ್ಲ ಬಾಗ್ನ ಸೇವೆ ಮಾಡ್ತೀವಿ. ಪ್ರತಿ ವರ್ಷ ಹಿಂಗೆ ಮಾಡ್ಕೊತ ಬರ್ತಿದ್ದೀವಿ. ಸೊ ಈ ಸಲ ಮಾಡಿದ್ದೀವಿ, ಪ್ರತಿ ವರ್ಷನೂ ಹಿಂಗೆ ಮಾಡ್ಕೊತ ಹೋಗ್ಬೇಕಂತ ನಮ್ದು ಕಡೆಯಿಂದ ಹಿಂಗೆ ಆಗಲಿ ಅಂತ ನಾನು ಇದನ್ನು ಮಾಡ್ತೀನಿ.
ಎಸ್.ಎಸ್.ಮುರುಡಿ ಸಾರೀಸ್ ಇದೀಗ ಬೆಳಗಾವಿ ಜೊತೆಗೆ ಮಸ್ಕಿ ಮತ್ತು ಬೆಂಗಳೂರಿನಲ್ಲೂ ತನ್ನ ಶೋರೂಮ್ ಆರಂಭಿಸಿದೆ. ಇದಕ್ಕೆಲ್ಲ ಹಿರಿಯರ ಮತ್ತು ಸಂಗಮನಾಥನ ಆಶೀರ್ವಾದವೇ ಕಾರಣ ಅಂತಾರೆ ಮಾಲೀಕರಾದ ಶಿವರಾಜ್.
ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೃಷಿಕ ಮಹಿಳೆಯರಿಗೆ ಹಾಗೂ ಬಡ ಮಹಿಳೆಯರಿಗೆ ಸೀರೆ ಹಾಗೂ ಮತ್ತು ಪ್ರಸಾದ ಸೇವೆಯನ್ನು ಹಮ್ಮಿಕೊಂಡಿದ್ದೇವೆ. ವರ್ಷ ವರ್ಷ ನಮ್ದು ಪ್ರತಿ ವರ್ಷದಂತೆ ಸಂಗಪ್ಪನ ಆಶೀರ್ವಾದದಿಂದ ಹೆಚ್ಚಾಗತೈತಿ. ಮತ್ತು ನಮ್ದು ಈಗ 2 ಬ್ರಾಂಚ್ ಎಕ್ಸ್ಟ್ರಾ ಆಗಿದಾವೆ, ಒಂದು ಮಸ್ಕಿಲಿ ಆಗೈತಿ, ಒಂದು ಬೆಂಗಳೂರಲ್ಲಿ. ದೇವ್ರು ಹೀಗೆ ಆಶೀರ್ವಾದ ಮಾಡಲಿ, ನಮಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ ಕೇಳ್ಕೊತಾ ಇದ್ದೇನೆ.
ಒಟ್ನಲ್ಲಿ ಪ್ರತಿ ವರ್ಷ ಸಂಗಮನಾಥನ ಸನ್ನಿಧಿಯಲ್ಲಿ ಅನ್ನಪ್ರಸಾದ ಮತ್ತು ಮುತ್ತೈದೆಯರಿಗೆ ಸೀರೆ ದಾನ ಮಾಡುತ್ತಾ ಬಂದಿರುವ ಮುರುಡಿ ಕುಟುಂಬಸ್ಥರು ನಿರಂತರವಾಗಿ ಈ ಕಾರ್ಯ ಮಾಡುತ್ತೇವೆ ಎಂಬ ವಾಗ್ದಾನ ಮಾಡಿದ್ರು.
ಕುಟುಂಬದವರೆಲ್ಲ ಸಂತಸದಿಂದ ಇರುವ ದೃಶ್ಯ ನೋಡಲು ಎರಡು ಕಣ್ಣು ಸಾಲದು. Run TV News, Kudala Sangama.
ಜೇನಿನ ಗೂಡು ನಾವೆಲ್ಲ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.